ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿ ಅಡುಗೆ ಮನೆಯಿಂದ. ಇವತ್ತಿನ ಶೇಂಗಾ ಚಟ್ನಿ ಒಳಗೆ ಬಂದೇನು. ಫಸ್ಟ್ ಒನ್ ಅಗಸಿ ಚಟ್ನಿ, ಎರಡನೇದೂ ಶೇಂಗಾ ಚಟ್ನಿ. ಶೇಂಗಾ ಚಟ್ನಿ ಮಾಡ್ಕೊಳಕ್ಕೆ ಶೇಂಗಾ ಕಾಳು, ಕೊಬ್ಬರಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ ಮತ್ತು ಎರಡು ಏಲಕ್ಕಿ, ಕರಿಬೇವು, ಕೊತ್ತಂಬರಿ, ಒಂದು ಸ್ವಲ್ಪ ಖಾರ, ಉಪ್ಪು, ಅರಿಶಿನ. ಇದನ್ನು ನಾನು ಕೊಬ್ಬರಿ ಚ ಕೊಬ್ಬರಿನೂ ಅದಕ್ಕೆ ಮಿಕ್ಸ್ ಮಾಡಿರ್ತಾನು. ಕೊಬ್ಬರಿ ಹಾಕಿರೂ ಚಲೋ ಆಗ್ತೈತಿ. ನೀವು ಈ ಥರ ಮಾಡಿ ನೋಡಿರಿ. ಇವನ್ನ ಕೊಬ್ಬರಿ ಒಂದು ಸ್ವಲ್ಪ ಒಣ ಒಣ ಡ್ರೈ ಅನ್ನ ಹುರ್ಕೋಬೇಕು. ಒಣ ಕೊಬ್ಬರಿನ ತೊಗೋಬೇಕು ಇದಕ್ಕೆ. ನೀವು ಶೇಂಗಾ ಚಟ್ನಿ ಜೋಡಿ ಕೊಬ್ಬರಿ ಚ ಕೊಬ್ಬರಿ ಕುಡಿಸಿ ಮಾಡಿರಿ, ಅದು ಒಂಥರ ಟೇಸ್ಟ್ ಆಗ್ತೈತಿ. ಬರೀ ಕೊಬ್ಬರಿದನು ಮಾಡ್ತಾರೆ ಚಟ್ನಿ, ಇವು ಡ್ರೈ ಒಣ ಕೊಬ್ಬರಿದನ್ನು ಅದು ಒಂಥರ ಚಲೋ ಆಗ್ತೈತಿ. ನಾನು ಇದಕ್ಕೆ ಶೇಂಗಾ ಚಟ್ನಿ ಮಾಡುವಾಗೊಮ್ಮೆ ಇದನ್ನು ಹಾಕೇ ಇರ್ತಾನು. ಮೊನ್ನೆ ದೋಸಾಕನು ಮಾಡಿದ್ನಿ, ಅವಾಗನೂ ನಾನು ಇದನ್ನು ಹಾಕಿದ್ನಿ, ಆದ್ರೆ ಬೆಳ್ಳುಳ್ಳಿ ಭಾಳಷ್ಟು ಹಾಕಿದ್ನಿ. ಅದೊಂಥರ ಚಟ್ನಿ ಬೇರೆ. ಕೊಬ್ಬರಿ ಹುರ್ಕೊಂಡಿಂದ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ, ಕರಿಬೇವನ್ನು ನಾನು ಎಲ್ಲನೂ ಒಂದು ಸ್ವಲ್ಪ ಹುರಿದ ಹಾಕ್ತಾನು. ಅಂದ್ರೆ ಚಟ್ನಿ ಭಾಳ ಲಘು ಕೆಡಂಗಿಲ್ಲ ಮತ್ತು ತಂಪಿನ ಅಂಶ ಇರ್ತೈತಿ ಇವಕ್ಕೆ. ಅದ್ರ ಸಂಬಂಧ ಒಂದು ಸ್ವಲ್ಪ ಹುರಿದ್ರೂ ರುಚಿನೂ ಜಾಸ್ತಿ ಆಗ್ತೈತಿ. ಭಾಳ ಏನು ಹುರಿಯೋಂಗಿಲ್ಲ, ಒಂದು ಸ್ವಲ್ಪ ಹುರಿಬೇಕು ಅವನ್ನ. ಕೊಬ್ಬರಿ, ಕರಿಬೇವು, ಕೊತ್ತಂಬರಿ ಹುರಿದು ತಕೊಂಡು ಕಸ ಇದ್ರೊಳಗೆ ಒಂದು ಸ್ವಲ್ಪ ಜೀರಿಗೆ ಹಾಕಿ ನಾನು. ಜೀರಿಗೆ ಒಂದು ಸ್ವಲ್ಪ ಸಪ್ರೇಟಾಗಿ ಹುರ್ಕೊಂಡು, ಜೀರಿಗೆ, ಏಲಕ್ಕಿ ಎಲ್ಲ ಒಂದೊಂದು ಸ್ವಲ್ಪ ಹುರ್ಕೊಂಡು ಕಾಸ ಜಾರ್ ಒಳಗೆ ಅದನ್ನೂ ಎಲ್ಲ ಹಾಕ್ಕೊಂಡು ನಾನು. ಅಂದ್ರೆ ಒಂದೊಂದು ಒಂದೊಂದು ಹುರು ಹುರಿದಕ್ಕೆ ಹಾಕ್ಕೊಂಡು ಇದು ಇವನ್ನೆಲ್ಲ ಹುರಿದು ಇಟ್ಕೊಂಡಿಂದ ಶೇಂಗಾ ಕಾಳು ಹುರ್ಕೊಂಡು. ಶೇಂಗಾ ಕಾಳು ಸಣ್ಣ ಉರಿಯೊಳಗೆ ಚಂದಾಗ ಹುರಿಬೇಕು. ಮತ್ತು ಚಟ್ನಿಗೆ ನೀವು ಭಾಳ ಭಾಳೊತ್ತನ ಹುರಿಬೇಡ್ರಿ ಶೇಂಗಾ ಚಟ್ನಿಗೆ. ಅಂದ್ರೆ ಎಣ್ಣೆ ಅಂಶ ಎಲ್ಲ ಹೋಗಿಬಿಡ್ತೈತೆ ಅದ್ರೊಳಗೆ. ಶೇಂಗಾದ ಭಾಳ ಹುರಿದ್ರೆ ನೀವು ಸಣ್ಣ ಉರಿಯೊಳಗೆ ಒಂದು ಸ್ವಲ್ಪ ಕಡಿಮೆನ ಹುರಿಬೇಕು. ಈ ಚೋಡಾ ಕದು ಏನು ಹುರಿತಿರಲ್ಲ ನೀವು, ಮತ್ತು ಹಂಗೆ ತಿನ್ನಾಕದು ಏನು ಹುರಿತಿರಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆನ ಹುರಿಬೇಕು ಶೇಂಗಾಕ ಚಟ್ನಿಗೆ ಶೇಂಗಾ ಕಾಳು. ಅದ್ರ ಸಂಬಂಧ ನಾನು ಇವನ್ನ ಒಂದು ಸ್ವಲ್ಪ ಹುರ್ಕೊಂಡು ಕಾಸ ಇವನ್ನ ಒಂದು ತಟ್ಟಿ ಒಳಗೆ ಆರಿಟ್ಕೊನಿ. ಅಂದ್ರೆ ಒಂದು ಸ್ವಲ್ಪ ಶೇಂಗಾ ಆರಬೇಕು, ಇವು ಆರಿದ್ರನ ಚಲೋ ಆಗ್ತೈತಿ ಚಟ್ನಿ. ಇವನ್ನ ಹಿಂಗೆ ನೋಡ್ರಿ ಇಲ್ಲಿ ಕಾಣಾಕತೈತಿ. ನಾನು ಭಾಳ ಏನು ಹುರಿದೇ ಇಲ್ಲ, ಸ್ವಲ್ಪ ಹುರಿದನು ನಿಮ್ಗೆ ಗೊತ್ತಾಗ್ತೈತಿ ನೋಡ್ರಿ. ಮತ್ತು ನೀವು ಭಾಳ ಅದು ಸಪ್ಪಿ ಸುಲಿಯೋಂಗೆ ಹುರಿದ್ರಂದ್ರೆ ಚಟ್ನಿ ಚಲೋ ಆಗಂಗಿಲ್ಲ, ನಿಮಗೆ ಡ್ರೈ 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 ಆಗ್ತೈತಿ ಚಟ್ನಿ. ಯಾವಾಗಿದ್ರು ಶೇಂಗಾ ಚಟ್ನಿ ಒಂದು ಸ್ವಲ್ಪ ಮುದ್ದೆ ಮುದ್ದೆ ಟೈಪ್ ಆಗಿರಬೇಕು. ಇದಕ್ಕೂ ನಾನು ಸೇಮ್ ಪ್ರೊಸೀಜರ ಮಾಡ್ತಾನು. ನಾ ಚಟ್ನಿಗಳು ಯಾವಾಗಿದ್ರು ಹಿಂಗೆ ಮಾಡಿರ್ತಾನು. ಮೊದಲು ಅದೇನು ಕೊಬ್ಬರಿ ಮತ್ತು ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಎಲ್ಲ ಏನು ಹಾಕ್ಕೊಂಡಿರ್ತವಲ್ಲ ಹುರಿದದ್ದು ಅವನ್ನ ಹಾಕ್ಕೊಂಡಿರ್ತೇವೆ. ಬೆಳ್ಳುಳ್ಳಿ ಮಾತ್ರ ಹುರಿಯೋಂಗಿಲ್ಲ. ಅದಕ್ಕೆ ಖಾರ, ಆಮೇಲೆ ಉಪ್ಪು, ಒಂದು ಸ್ವಲ್ಪ ಚಾಕಾಕೋ ಸಕ್ರೆ. ಚಟ್ನಿಗೆ ಒಂದು ಸ್ವಲ್ಪ ಚಾಕಾಕೋ ಸಕ್ಕರೆ ಹಾಕಿದ್ರೆ ಅದೊಂಥರ ಚಟ್ನಿ ಟೇಸ್ಟ ಬೇರೆ ಆಗ್ತೈತಿ. ಇವನ್ನೆಲ್ಲ ಹಾಕಿ ಕಸ ಮೊದಲು ಇದನ್ನು ಪೌಡ್ರ್ ಮಾಡ್ಕೋಬೇಕು. ನಾನು ಅಗಸಿ ಚಟ್ನಿ ಆಗಲಿ ಹಂಗೆ ಮಾಡಿ ತೋರ್ಸೀನಿ, ಇದನ್ನು ಹಿಂಗೆ ಮಾಡಿರ್ತಾನು. ಇದನ್ನು ಇದನ್ನೇನು ಇದಕ್ಕೇನೈತಲ್ಲ ಶೇಂಗಾ ಚಟ್ನಿಗೆ ಇದನ್ನೊಂದು ಸ್ವಲ್ಪ ಸಣ್ಣಗೆ ಪುಡಿ ಮಾಡ್ಕೋಬೇಕು, ನಡಿತೈತಿ. ಇದು ಕೊತ್ತಂಬರಿ ಒಂದು ಸ್ವಲ್ಪ ಸಣ್ಣಾಗಿಲ್ಲ, ಮತ್ತು ಆಮೇಲೆ ಅದು ಸಣ್ಣ ಆಯಿತು. ಆಮೇಲೆ ಇವು ಶೇಂಗಾ ಕಾಳು ಇರ್ತೈತಲ್ಲ, ಇವನ್ನ ಒಂದು ಸ್ವಲ್ಪ ಹೆಚ್ಚು ಭಾಳ ಸಣ್ಣ ಪುಡಿ ಮಾಡಬಾರ್ದು, ಅಬಡ ಜಬಡ ಮಾಡಬೇಕು. ಅಂದ್ರೆ ಒಂದು ಸ್ವಲ್ಪ ಬ್ಯಾಳಿ ಬ್ಯಾಳಿ ಇರಬೇಕು. ಅಂದ್ರೆ ನೋಡ್ರಿ ಇಲ್ಲಿ ಕಾಣ್ತೈತಿ ಹಿಂಗೆ ಇದು. ಆದ್ರೆ ಚಟ್ನಿ ಒಳಗೆ, ಈ ಶೇಂಗಾ ಚಟ್ನಿ ಒಳಗೆ ಏನೈತಿ, ಕಾಳು ಕಾಳು ಇದ್ರೆ ಚಲೋ ಆಗ್ತೈತಿ ನೋಡ್ರಿ. ಹಿಂಗೆ ಕೈಲೇ ಒಂದು ಸ್ವಲ್ಪ ತಿಕ್ಕಿ ಕಾಸ ಇದನ್ನು ಮತ್ತೊಂದು ಎರಡು ಮೂರು ಸಲ ಮಿಕ್ಸಿ ಒಳಗೆ ಒಂದು ಸ್ವಲ್ಪ ಸ್ವಲ್ಪ ಸುತ್ತ ಹಾಕಿ ಮಾಡಬೇಕು. ಅಂದ್ರೆ ನೀವು ಭಾಳ ಪುಡಿ ಮಾಡಿದ್ರಂದ್ರೆ ಚಟ್ನಿ ಚಲೋ ಆಗಂಗಿಲ್ಲ.
ಅಗಸಿ ಚಟ್ನಿ ಸಣ್ಣಗೆ ಪುಡಿ ಆಗಬೇಕು. ಶೇಂಗಾ ಚಟ್ನಿ ಯಾವಾಗಿದ್ರೂ ಕಾಳು ಕಾಳು ಹಿಂಗೆ ಒಂದು ಸ್ವಲ್ಪ ಉಳಿಬೇಕು, ಅಂದ್ರೆ ಚಲೋ ಆಗ್ತೈತಿ. ಈಗ ಬಿಜಾಪುರ ಸೈಡ್ ಅದು ನಿಮ್ಗೆ ಗಟ್ಟಿ ಚಟ್ನಿ ಟೈಪ್ ಬಂದಿರ್ತೈತಿ. ಅದಕ್ಕೆ ಅವ್ರ ಸಪ್ಪಿ ಸುಲಿದ ಕಾಸ ಅದನ್ನು ಇದೇ ಪ್ರೊಸೀಜರ್ ಪ್ರೊಸೀಜರ್ ಒಳಗೆ ಮಾಡ್ತಾರೆ ಅವರು. ಅದು ಒಂಥರ ಚಲೋ ಆಗ್ತೈತಿ. ಸಪ್ಪಿ ಮಾತ್ರ ಸುಲಿಬೇಕು ಅದನ್ನು. ಮೊದಲ ಖಾರ ಉಪ್ಪು ಹಾಕುವಾಗ ಒಂದು ಸ್ವಲ್ಪ ಅರಿಶಿನ, ಇಂಗಿನ ಪುಡಿ ಹಾಕೋದು ನಾನು ಮರ್ತೀನಿ. ಇವಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು, ಅಂದರೆ ಚಟ್ನಿ ಮತ್ತೆ ಎರಡು ಮೂರು ಸಲ ಗ್ರೈಂಡ್ ಮಾಡ್ತವಲ್ಲ, ಅದ್ರೊಳಗೆ ಕೂಡ್ಕೋತೈತಿ ಅಂತ ಈ ಕಾಸ. ನೀವು ಈ ಥರ ಶೇಂಗಾ ಚಟ್ನಿ ಮಾಡ್ಕೊಂಡು ನೋಡಿರಿ. ನಾನು ಸಂಕ್ರಾಂತಿ ರೆಸಿಪಿಗಳನ್ನ ಎಲ್ಲರಿಗೂ ಎಲ್ಲನೂ ನಿಮ್ಗೆ ಒಂಥರ ಹಂಚ್ಕೊಳತನು. ನಾನು ನಿಮಗೆಲ್ಲ ತೋರಿಸೋ ಸಂಬಂಧ ಮೊದಲನ ಈಗ ಒಂದು ಸ್ವಲ್ಪ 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 ಮಾಡಿ ಇಟ್ಕೊಂಡನು. ಮತ್ತು ಸಂಕ್ರಾಂತಿಗೆ ನಾನು ಈ ನೈವೇದ್ಯಕ್ಕೆ ಹೊಳಿ ಗಂಗಮ್ಮನ ಜಾತ್ರೆ ಆಗ್ತೈತೆ ನಮ್ಮಲ್ಲೇ, ಆ ನೈವೇದ್ಯಕ್ಕೆ ಮತ್ತೆ ಮಾಡ್ತಾನು. ನನ್ನೆಲ್ಲ ನನ್ನೆಲ್ಲ ಅಡುಗೆ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತೆ ಅಂತ ತಿಳ್ಕೊಂಡನು. ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮಾಡತ್ತೀರಿ. ಇನ್ನೂ ಹೆಚ್ಚು ಹೆಚ್ಚು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.